ಆದ ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರಾದಂಥ ದರಪ್ಪ ಅವರು ಮತ್ತು ಶ್ರೀಮಂತ ಚೌರಿ ಅವರು ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರು ರಾಜು ಚಿಕ್ಕನಾಳ್ ಮಾಜಿ ನ್ಯಾಮಟ್ ಕೌನ್ಸಿಲ್ ಸದಸ್ಯರು ನಗರಸಭಾ ಸದಸ್ಯರು ಹಾಗೂ ಮುದುಕಪ್ಪ ಜಂಪಟ್ಟಿ ಬಿಜೆಪಿ ಮುಖಂಡರು ಲಕ್ಷ್ಮಣ್ ಬೆಳ ಬೆಳಗಲಿ ಗ್ರಾಮ ಪಂಚಾಯತಿ ಸದಸ್ಯರು ಎಲ್ಲರೂ ಸೇರಿ ನಮ್ಮ ಸಮಾಜ ಬಾಂಧವರುಗಳಿಗಿಂತ ಅಡಿಹುಡಿ ತೊಗಲ್ಬಾಗಿ ಗೋಕುಟ್ಟು ಬಾಗಲಕೋಟೆಯಲ್ಲಿ ಸುಮಾರು ಬಾಗಲಕೋಟೆ ಜಿಲ್ಲೆ ಹೊತ್ತು ನಮ್ಮ ಕುಪ್ಪಾರ ಸಮಾಜ ಸಮುದಾಯ ಅರವತ್ತರಿಂದ ಎಪ್ಪತ್ತೈದು ಸಾವಿರ ಜನಸಂಖ್ಯೆ ಹೊಂದಿದಂಥ ಸಮಾಜ ಏನಿದೆ ಅಡಿಹುಡಿ ತೊಗಲುಬಾಗಿ ಹಿರಿಯಪಡಸಲಗಿ ಮುದೋಳ ತಾಲೂಕು ಜಮಖಂಡಿ ತಾಲೂಕು ರಮಕವಿ ತಾಲೂಕು ಮನೆಟ್ಟಿ ಹೆಸರುಗೊಪ್ಪ ಪರತಿ ಆನವರ ಗೂಡೂರು ಮಳೆಪುರ ಸುಮಾರು ವಿಲೇಜ್ಗಳಲ್ಲಿ ಇಲ್ಲಿ ಮಾಲಿಂಪುರ ತಾಲೂಕು ಎಲ್ಲಾ ಕಡೆನೂ ಕೂಡ ಒಂದು ಜನರಿಗೆ ಗುಬ್ಬಾರ ಸಂದಾಣಕ್ಕೆ ಬಾಗಲಕೋಟೆ ಜಿಲ್ಲೆಯ ವ್ಯಾಪ್ತಿಯಲ್ಲಿದೆ ಈ ಪ್ರಯುಕ್ತ ಈ ಹಿಂದೆ ನಾನು ಈಗ ನಿಗಮದ ಅಧ್ಯಕ್ಷರಾಗಿದ್ದಾಗ ಮೂರು ವರ್ಷಗಳ ಕಾಲ ಸುಮಾರು ಎರಡು ಲಕ್ಷ ಅರವತ್ತು ಸಾವಿರ ಕಿಲೋಮೀಟರ್ ರಾಜ್ಯಾದ್ಯಂತ ಸುತ್ತಲೂ ಉತ್ತರದು ಒಂದೂವರೆ ಸಾವಿರ ಮನೆಯನ್ನು ಪ್ರತ್ಯೇಕ ಕ್ಯಾಬಿನೆಟ್ ಕಟ್ಟಿ ಒಂದೂವರೆ ಸಾವಿರ ಮನೆ ನಾವು ಸಮಾಜ ತಲುಪುವಂತ ಕೆಲಸವನ್ನು ಮಾಡಿದೆ ಅದರಲ್ಲೂ ಕೂಡ ಜಿಮಂಡಿ ತಾಲೂಕಿಗೂ ಕೂಡ ಒಂದು ಅರವತ್ತು ಮನೆಗಳು ಬಂದು ತಲುಪಿ ಮನೆ ಕಟ್ತಾ ಇದ್ದರು ವಿಶೇಷವಾಗಿ ಅದರಲ್ಲಿ ನೂರ ನೂರ ಇಪ್ಪತ್ತಾರು ಮನೆಗಳನ್ನ ನಾವು ಬಾಗಲಕೋಟೆ ಜಿಲ್ಲೆಗೆ ಕೊಟ್ಟಿದ್ದೀವಿ ಆಮೇಲೆ ಸುಮಾರು ಒಂದು ಹದಿನೆಂಟು ಜನಕ್ಕೆ ಎಜುಕೇಷನ್ ಲೋನ್ ಅನ್ನ ಕೊಟ್ಟಿದ್ದೀವಿ ಅದರಲ್ಲೂ ಕೂಡ ಕೊಳೆಯೋ ಬಾವಿ ಒಂದು ಇಪ್ಪತ್ತು ಕೊಳೆವಬಾವಿಯನ್ನ ಕೊಟ್ಟಿದೀವಿ ನೇರ ಸಾಲವನ್ನು ಸುಮಾರು ಒಂದು ನೂರೈವತ್ತು ಜನಕ್ಕೆ ನೇರ ಸಾಲ ಬಂದು ಕೂಡ ತಲುಪಿದೆ ಹಾಗಾಗಿ ಯಾಕೆ ನಾವು ಬಿಜೆಪಿಯನ್ನ ಬೆಂಬಲ ಪಕ್ಕ ನಮ್ಮ ಸಮಾಜದ ವತಿಯಿಂದ ನಮ್ಮ ಇವತ್ತ ಗದ್ದಿಗೌಡರು ಸಾಹೇಬರು ಬಹಳ ಮುತ್ಸದಿ ರಾಜಕಾರಣಿ ಸರಳ ಸಜ್ಜನಿಕೆಯ ರಾಜಕಾರಣಿ ಸುಮಾರು ನಾಲ್ಕು ಬಾರಿ ಸಂಸದರಾಗಿ ಕೆಲಸವನ್ನು ಮಾಡಿ ಬರುತ್ತವರು ಹಾಗಾಗಿ ಅವ್ರನ್ನ ಐದನೇ ಬಾರಿಗೆ ಎಂ ಪಿ ನಾವೆಲ್ಲ ಸಣ್ಣ ಸಾಮಾನ್ಯ ಸಮಾಜದರೆಲ್ಲ ಸೇರಿ ಅವ್ರನ್ನ ಆಯ್ಕೆ ಮಾಡಿದರೆ ನರೇಂದ್ರ ಮೋದಿಜಿಯವರು ಮೂರನೇ ಬಾರಿಗೆ ಪ್ರಧಾನಿಯಾಗಿ ಈ ದೇಶದ ಹಿತವನ್ನು ಕಾಪಾಡ್ತಾರೆ ಅಂತೇಳಿ ಆಮೇಲೆ ಪ್ರತ್ಯೇಕವಾಗಿ ನಮ್ಮ ಉಪಾರ ಸಮುದಾಯಕ್ಕೆ ಇವತ್ತ ಕೊಟ್ಟಂತ ಕೊಡುಗೆ ಬಿಜೆಪಿ ಪಕ್ಷ ಏನಂದ್ರೆ ಒಂದು ಬಜೆಟ್ ಬುಕ್ಕಲ್ಲೇ ಫಸ್ಟ್ ಎಂಟು ಕೋಟಿ ಐದು ಕೋಟಿ ಬಜೆಟ್ ಬುಕ್ಕಲ್ಲೇ ಹೆಸರು ಬರಂಗೆ ಮಾಡಿದ್ ಸನ್ಮಾನಿಸಿ ಯಡಿಯೂರಪ್ಪ ಬಜೆಟ್ ಬುಕ್ಕಲ್ಲಿ ಫಸ್ಟ್ ಐದು ಕೋಟಿನ ಇವತ್ತೇನೋ ಬಜೆಟ್ ಬುಕ್ಕಲ್ಲೇ ನಮ್ಗೆ ಹೆಸರೇ ಇರಲಿಲ್ಲ ಹಿಂದೂ ದರ್ದರಿ ಎಲ್ಲ ಮಡ ಹಿಂದ ಮಡಕುಡಿಗೆ ಸುಬ್ಲಯ ಹಬ್ಬ ಕೊಡುಗೆ ಅದು ಕೊಟ್ಟಂತ ನಾಯಕರು ಯಡಿಯೂರಪ್ಪ ಯಡಿಯೂರಪ್ಪ ಸಾಹೇಬರು ಅದಾದ್ಮೇಲೆ ಕೇಂದ್ರದಲ್ಲಿ ಒಬ್ಬ ಫಾಗು ಚವಾಣ್ ಅಂತೇಳಿ ಬಿಹಾರದವರೊಬ್ಬರನ್ನ ಕುರಿಸಿ ಅವ್ರನ್ನ ಗೌರ್ನರ್ ಮಾಡಿರೋದು ಬಿಹಾರಕ್ಕೆ ಗವರ್ನರ್ ಮಾಡಿದಂತ ಕೊಡುಗೆ ಕೊಟ್ಟಂತದ್ದು ಬಿಜೆಪಿ ಸರ್ಕಾರ ಅದಾದ ನಂತರ ಒಬ್ಬರು ಉಪ ಒಂದು ಹೆಣ್ಣುಮಗಳು ನಮ್ಮ ಸಮಾಜದ ಹೆಣ್ಣುಮಗಳು ರೇಣು ದೇವಿ ಅಂತೇಳಿ ಅವ್ರನ್ನ ಬಿಹಾರದ ಉಪಮುಖ್ಯಮಂತ್ರಿಯನ್ನು ಮಾಡಿದ್ದು ಬಿಜೆಪಿ ಸರ್ಕಾರ ಈಗಲೂ ಕೂಡ ಅಲ್ಲಿ ಮಂತ್ರಿ ಇದ್ದಾರೆ ಅವರು ಮತ್ತೆ ಯುಪಿಲಿ ತಾರಾ ಸಿಂಗ್ ಚೌಹಾಣ್ ಅಂತೇಳಿ ಅವರು ಕೂಡ ನಮ್ಮ ಉಪಾರ ಸಮಾಜದ ನಮಕಮ್ ರೆಡ್ಡಿ ಅವರು ಅವ್ರನ್ನು ಕೂಡ ಅವ್ರನ್ನ ಅವರು ಕೂಡ ಸಚಿವರನ್ನಾಗಿ ಮಾಡಿ ಒಬಿಸಿ ರಾಷ್ಟ್ರೀಯ ಕಾರ್ಯ ರಾಷ್ಟ್ರೀಯ ಒಬಿಸಿ ಅಧ್ಯಕ್ಷರನ್ನಾಗಿ ಮಾಡಿದ್ದು ಬಿಜೆಪಿ ಸರ್ಕಾರ ಅದು ಅದು ಬಿಟ್ಟರೆ ಮತ್ತೆ ಮಹಾರಾಷ್ಟ್ರದಲ್ಲಿ ಕಪಿಲ್ ಮುರೇಶ್ ಕೇಂದ್ರ ಸಚಿವರನ್ನು ನಮ್ಮ ಬಿಜೆಪಿ ಕೊಡುಗೆಗಳನ್ನ ಕೊಟ್ಟಿರೋದ್ರಿಂದ ಅದಕ್ಕೋಸ್ಕರ ಇವತ್ತು ಅಡಿ ನಮ್ಮ ಈ ಸುತ್ತ ಬಾಗಲಕೋಟೆ ಒಳಗೆ ನಾವು ಮತ್ತೆ ಗದ್ದಿಗೌಡನ್ನ ಐದನೇ ಬಾರಿಯಾಗಿ ಎಂಪಿ ಆಗಿ ಆಯ್ಕೆ ಮಾಡಿ ಅವ್ರನ್ನ ಗೆಲ್ಸಿ ದೇಬೇರೆಯನ್ನ ಮಾಡಬೇಕು ಅಂತೇಳಿ ಸಮಸ್ತ ಬಾಗಲಕೋಟ ಬಾಗಲಕೋಟ ಕುಪ್ಪಾರ ಸಮಾಜ ಬಾಂಧವರಿಗೆ ನಾನು ಕೈ ಮುಗಿದು ಮನವಿ ಮಾಡ್ಕೊಂತ ಇವತ್ತು ಅವರನ್ನ ಗೆಲ್ಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಅವರ ಕೆಲಸದಿಂದ ಮೋದಿ ನರೇಂದ್ರ ಮೋದಿ ಜಿ ಮೂರನೇ ಬಾರಿಗೆ ಪ್ರಧಾನಿ ಆಗ್ತಾರೆ ಅಂತೇಳಿ ಸಾಕಷ್ಟುಗಳು ಕೊಡುಗೆಗಳನ್ನ ಕೊಟ್ಟಿದ್ದಾರೆ ಮುಂದಿನ ದಿನಗಳಲ್ಲಿ ಕೂಡ ನಮ್ಮ ಸಮಾಜಕ್ಕೆ ಅನುಕೂಲ ಆಗುತ್ತೆ ಈಗ ಒಂದು ಸಮುದಾಯ ಭವನನು ಮತ್ತೆ ನಮ್ಮ ಒಂದು ಇದರಲ್ಲಿ ನಮ್ಮ ಗಡಿ ಉಡಿಯಲ್ಲಿ ಬೌದ್ದ ಸಮುದಾಯ ಭವನನು ಕೂಡ ಭದ್ರತಾ ಸ್ಟ್ಯಾಚ್ಯೂಅನ್ನು ಆಗಿ ಕೂಡ ಇವರ ಓಪನ್ ಮಾಡಿದ್ದಾರೆ ಮುಂದಿನ ದಿನಗಳಲ್ಲಿ ಈಗಾಗಲೇ ಮಾತಾಡಿದ್ರು ನಾವು ಸಾಹೇಬ್ರ ಹತ್ರ ಮಾತಾಡಿದಾಗ ಇದು ಕೂಡ ನಮಗೆ ಇಂದು ನಮ್ಮ ಹಿಂದುಳಿದ ವರ್ಗಕ್ಕೆ ನಿಮ್ದು ಎಲ್ಲ ಅನುಕೂಲ ಅಸ್ಥೆ ಆಗುತ್ತೆ ಅಂತಕ್ಕಂಥದನ್ನ ನಮ್ಗೆಲ್ಲ ಪ್ರವೇಶ ಕೊಟ್ಟಿದ್ದಾರೆ ಹಾಗಾಗಿ ಮುಂದಿನ ದಿನಗಳಲ್ಲಿ ಅವ್ರನ್ನ ಸುದ್ದಿಗೌಡರನ್ನ ನಾವು ಕೆಲಸ ನರೇಂದ್ರ ಮೋದಿ ಅವ್ರನ್ನ ಮೂರನೇ ಬಾರಿಯಾಗಿ ಪ್ರಧಾನಿಯನ್ನು ಮಾಡಬೇಕು ಗೊತ್ತೇ ಇಡೀ ನಮ್ಮ ಸಮಸ್ತ ಕುಲ ಬಂದವರಿಗೆ ಸಮಾಜ ಉಪಾರ ಸಮಾಜ ಬಂದವರಿಗೆ ಮತ್ತೆ ರಾಜ್ಯದ ರಾಜ್ಯದಲ್ಲಿ ಏನೇ ಎರಡನೇ ಎರಡನೇ ಹಂತದಲ್ಲಿ ಎಲೆಕ್ಷನ್ ನಡೆದರೆ ಆಯಾ ಕ್ಯಾಂಡಿಡೇಟ್ ಲೋಕಸಭಾ ಸದಸ್ಯರಿಗೆ ನಮ್ಮ ಉಪಾರ ಸಮಾಜ ಬೆಂಬಲಿಸಬೇಕು ಅಂತೇಳಿ ಈ ನಿಮ್ಮ ಡೆಪ್ಯೂಟಿ ತರಬನ ಪತ್ರಕರ್ತ ಸಂಘದ ಎಲ್ಲ ಕೂಡ ಸಮಸ್ತ ಬಂಧುಗಳಿಗೆ ಮತ್ತು ಮೃತಕರ ಸಂಘದ ಅಧ್ಯಕ್ಷರು ಕೂಡ ಎಲ್ಲರಿಗೂ ಕೂಡ ನಾನು ಕೈವಡಿಸಿ ಮನವಿಯನ್ನು ಮಾಡ್ತೀನಿ ನಮಸ್ಕಾರ